ಫ್ರೆಂಡ್ಸ, ಹೇಗಿದ್ದೀರಾ? ಆರಾಮಿದ್ದೀರಾ? ನಾವು ಕೂಡ ಆರಾಮಿದ್ದೇವೆ ನೋಡಿ. ಈಗ ನಾನು ಲಾಕ್ನ ಚಾಲು ಮಾಡೀನಿ ನೋಡಿ. ಬನ್ನಿ, ಇವತ್ತಿನ ಲಾಕ್ನ ಚಾಲು ಮಾಡೋಣ. ನೋಡಿ, ನಮ್ಮ ಚೆಂಡು ಹೂ ಹ್ಯಾಂಗೆ ಬಂದಿದೆ, ಎಷ್ಟು ಚಂದ ಬಂದಿದೆ ನೋಡಿ. ಎಷ್ಟು ಕಲರ್ ಇದೆ ಹೂ, ಎರಡು ಕಲರ್ ಚೆಂಡು ಹೂವನ್ನ ದೀಪಾವಳಿಗೆ ಮಾರಿದಾಯಿತು. ಇದು ತುಳಸಿ ಪೂಜೆಗೆ ಮಾರ್ಲಾಕತ್ತೇವೆ ನೋಡಿ. ಇದು ಇವತ್ತು ಕೊಯ್ಲಾಕತ್ತಿದ್ದೆವು. ಕೊಯ್ದು ಕಿಶನ ಇಲ್ಲಿ ನಮ್ಮ ಲಕ್ಷ್ಮಿ ಇದೆ, ಮತ್ತು ಅದ್ರ ಮುಂದೆ ಹಾಕಿದೆವು ನೋಡಿ. ಎಷ್ಟು ಚಂದ ಬಂದಿದೆ. ಈ ಥರನ ನಾವು ಹೂವು ನೋಡಿ ಎಷ್ಟು ಚೆಂದಾಗಿ ಬಂದಿದೆ, ಎರಡು ಕಲರ್ ಹೂ. ಈಗ ಕೊಯ್ದು ಕಿಶಿನ ಮಾರ್ಲಾಕ ಒಯ್ಬೇಕು ನೋಡಿ ಬಿಜಾಪುರದಾಗ. ಬಿಜಾಪುರದಾಗ ತುಳಸಿ ಪೂಜೆಗೆ ಭಾಳ ಹೂ ಹೊಂಟಾವತ್ತ. ಅದಕ್ಕೆ ನಾನು ಕಸ ತಕ್ಕೊಂಡು ಬಂದೀನಿ. ಕಬ್ಬಿನಾಗ ಕಸ ತೆಗಿಲಾಕತ್ತಿದ್ದೆ, ಹೂ ಮಾರ್ಬೇಕಂತ ಕಿಶಿನ ಬಂದೀನಿ ನೋಡಿ. ಕಟ್ ಮಾಡ್ಲಾಕ ಕಸ ತೆಗಿ ನೋಡಿ, ಅಂಗಿ ಎಲ್ಲ ಹಾಕ್ಕೊಂಡಿನಿ, ಕಸ ತಕ್ಕೊಂಡು ಬಂದೀನಿ. ಮತ್ತು ಇಲ್ಲಿ ಕಟ್ ಮಾಡೀನಿ ನೋಡಿ. ನೋಡಿ ಫ್ರೆಂಡ್ಸ, ಹೂ ಎಷ್ಟು ಚಂದ ಬಂದಿದೆ ನೋಡಿ. ಎರಡು ಕಲರ್ ಹೂ, ಇದೊಂದು ಕಲರ್, ಇದು ಒಂದು ಕಲರ್, ಎರಡು ಕಲರ್ ಹೂವನ್ನ ನಾವು ತುಳಸಿ ಪೂಜೆಗೆ ಮಾರ್ಬೇಕಂತ ಕಿಶಿನ ಮಾಡಾಕತ್ತೀವಿ ನೋಡಿ. ಇವತ್ತು ತುಳಸಿ ಪೂಜೆ ಅಲ್ಲ, ನಾಳೆಗೆ ಅದು ತುಳಸಿ ಪೂಜೆಗೆ ಭಾಳ ಪೂಜೆ ಮಾಡ್ತಾರೆ. ಅದಕ್ಕೆ ನಾವು ಹೂ ಹಾಕಿದ್ದೇವೆ ನೋಡಿ. ನಾನು ಹೂ ಕಟ್ ಮಾಡಾಕತ್ತೀನಿ. ಅದಕ್ಕೆ ನಾನು ಈಗ ಹೂ ಸೂಡು ಕಟ್ಟಬೇಕು. ಇನ್ನು ಅಷ್ಟೊಂದು ಕೊಯ್ದೀನಿ, ಈಗ ಸೂಡು ಕಟ್ಟಿಕಿಸಿ ನಾನು ಯಜಮಾನರು ಮಾರ್ಲಾಕ ಒಯ್ತಾರೆ ನೋಡಿ. ಹಲೋ ಫ್ರೆಂಡ್ಸ, ನೋಡಿದ್ದೀರಾ ಹೂವನ ಹೆಂಗೆ ಕಟ್ಟಿದೆ ಅಂತ? ಇಲ್ಲಿ ನೋಡಿ, ಸೂಡು ಕಟ್ಟಿದ್ದು ನಾನು. ಈ ಥರನ ಸೂಡು ಕಟ್ಟಬೇಕು ನೋಡಿ. ಒಂದೊಂದು ಸೂಡ 50 ರೂಪಾಯಿ ಜೋಡಿ ಹೋಗುತ್ತೆ ಇವು. ಇದು ತುಳಸಿ ಪೂಜೆನ ಪೂಜೆ ಮಾಡಾಕ ಹೂ ಮಾರಾಕತ್ತೇವೆ ನೋಡಿ. ಇದು ಈ ಥರ ನಾನು ಸೂಡು ಕಟ್ಟಿ, ಇಷ್ಟೊಂದು ಸೂಡು ಕಟ್ಟಿ ನೋಡಿ, ಎಷ್ಟು ಚಂದ ಬರ್ತಾಯಿದೆ ಹೂವನ್ನ. ಮತ್ತು ಇಷ್ಟು ಕಟ್ಟಬೇಕು, ಮತ್ತು ಇನ್ನೊಂದು ಇಷ್ಟು ಕಟ್ಟಿದ್ದೀನಿ ನೋಡಿ. ಹಲೋ ಫ್ರೆಂಡ್ಸ, ನೋಡಿ ಹೂವನ್ನ ಹ್ಯಾಂಗೆ ಕಟ್ಟಿದ್ದೀನಿ ಅಂತ ನೋಡಿ, ಎಷ್ಟು ಚಂದ ಕಾಣಿಸ್ತಾ ಇದೆ ಎರಡು ಕಲರ್ ಹೂ. ಮತ್ತು ಅಲ್ಲಿ ನೋಡಿ, ಈ ಥರ ಹೂವನ್ನ ನಾನು ಕಟ್ತಾಯಿದ್ದೀನಿ ನೋಡಿ. ಈ ಥರ ಹೂ ನೋಡಿ ಹ್ಯಾಂಗೆ ಕಟ್ಟಿದ್ದೀನಿ ಅಂತ. ಇದು ಎರಡು ಕಲರ್ ಇದೆ ನೋಡಿ, ಎಷ್ಟು ಚಂದ ಕಾಣಿಸ್ತಾ ಇದ್ದಿದಲ್ಲ. ಇದು ತುಳಸಿ ಪೂಜೆಗೆ ಮಾರ್ಬೇಕಂತ ಮಾಡಿದ್ದೆವು ಹೂವನ್ನ. ಅದಕ್ಕೆ ನಾನು ಹಿಂಗೆ ಸೂಡು ಕಟ್ಟಿದ್ದು ನೋಡಿ. ನೋಡಿ ಹೂ ಹ್ಯಾಂಗೆ ಎಷ್ಟು ಚಂದ ಬಂದಿದೆ, ವಾಸನೆನೂ ಘಮ ಘಮ ಬರ್ತಾಯಿದೆ. ಚೆಂಡು ಹೂವಿಂದ ವಿಶೇಷ ಇವತ್ತು ತುಳಸಿ ಪೂಜೆ ಅದ. ಬನ್ನಿ ನೋಡ್ಕೊಳ್ಳಿ ನೀವು ಎಲ್ಲರೂ ಹೆಂಗಿದೆ ಅಂತ ಹೂವಿನ, ಚೆಂಡು ಹೂವಿನ ನೋಡಿ ಫಡ ಹೆಂಗೆ ಕಾಣಿಸ್ತಾ ಇದೆ. ಅದಕ್ಕೆ ನಾನು ಈಗ ಮಾರ್ಲಾಕ ಒಯ್ಬೇಕು. ಈಗ ಸಂಜೆ ಮಾಡಿ ಪೂಜೆ ಆಗುತ್ತದ ಕಿಶಿನ ಇಷ್ಟೊಂದು ಹೂವನ್ನ ಕಟ್ ಮಾಡಿ ಇದರಲ್ಲೇ ಕಟ್ಟಾಕತ್ತೀನಿ ನೋಡಿ.
ಹಲೋ ಫ್ರೆಂಡ್ಸ, ನೋಡಿದ್ದೀರಾ ಹ್ಯಾಂಗೆ ಹೊರಿ ಕಟ್ಟಿದ್ದೇವಂತ? ಇಲ್ಲಿ ನೋಡಿ, ಈ ಕಡೆ ಅರ್ಧ, ಈ ಕಡೆ ಅರ್ಧ ಇಟ್ಟು ಹಿಂಗೆ ಹೊರಿ ಕಟ್ಟಿದ್ದೇವೆ ನೋಡಿ ಹೂವಿಂದ. ಮತ್ತು ಇಲ್ಲಿ ಒಂದು ಎರಡು ಹೊರಿ ಕಟ್ಟಿದ್ದೇವೆ ನೋಡಿ. ಇಷ್ಟೊಂದು ಇಲ್ಲ ಒಯ್ಬೇಕು ನೋಡಿ ನಾವು. ಇನ್ನು ಅಷ್ಟು ಇದೆ, ಕೊಯ್ಬೇಕು, ಇನ್ನು ಸೂಡು ಕಟ್ಬೇಕಾ. ನೋಡಿದಿರಾ ಫ್ರೆಂಡ್ಸ, ಹೂ ಮಾರ್ಲಾಕ ಒಯ್ತಾರೆ ನೋಡಿ ನಮ್ಮ ಯಜಮಾನ್ರು. ನನ್ನ ಗಾಡಿ ಮೇಲೆ ಕಟ್ಟಿಕಿಸಿನ, ಹೊರಿ ತಲೆ ಮೇಲೆ ತೊಗೊಂಡು ಕಿಸಿನ, ಎತ್ತಿನ ಎತ್ತು ಕಿಸಿನ ಗಾಡಿ ಮೇಲೆ ಹಾಕಿ ನೋಡಿ. ಹಲೋ ಫ್ರೆಂಡ್ಸ, ನಾನು ನೋಡಿ ಇವಾಗ ಕಬ್ಬಿನೊಳಗೆ ಕಸ ತೆಗಿಲಾಕ ಹಚ್ಚೀನಿ ನೋಡ್ರಿ ಆಳುಗಳು. ಅದಕ್ಕೆ ಎಲ್ಲ ಸ್ವಚ್ಛ ಹಂಗಾಗೈತೆ ನೋಡ್ರಿ. ನಮ್ಮ ಕಬ್ಬಿನೊಳಗೆ ಎಲ್ಲ ಕಸ ತೆಗ್ದಿದಾರ. ಎಷ್ಟು ಸ್ವಚ್ಛ ಆಗಿದೆ ನೋಡ್ರಿ. ನಮ್ಮ ದೊಡ್ಡ ಕುಮಾರ ಸಾಲಿದಿಂದ ಬಂದಾನ್ರಿ, ಅರ್ಪಿತಾನು ಸಾಲಿದಿಂದ ಬಂದಾಳ್ರಿ. ಅವ್ರು ನೋಡ್ರಿ, ಅವ್ರ ಅಪ್ಪ ಬಾರಿಕಾಯಿ ತಂದು ಕೊಟ್ಟಾರ್ರಿ. ಬಾರಿಕಾಯಿ ಹ್ಯಾಂಗೆ ತಿನ್ನಾಕತ್ತಾರ ನೋಡ್ರಿ ಇವರು. ಹನು ನಕ್ಕರು ಏನು, ಇಬ್ಬರು ಬಾರಿಕಾಯಿ ತಿನ್ನಾಕತ್ತಾರ್ರಿ. ನಾನು ಕಸ ಹ್ಯಾಂಗೆ ಗಂಟು ತಂದು ತಂದು ಒಗ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಗೂಡು ಹಾಕಿದ ಹೆಂಡಿ ಎಲ್ಲ ಗೊಳ ಮಾಡ್ಕಿಸಿನ ಮಾಡ್ಕಿಸಿ ನಾವು ಮಳೆಗಾಲದಾಗ ಆಗ್ತದ ಕಿಸಿನ, ಬಿಸ್ಗಾಲ್ದಾಗ ಬಿಸ್ಲಾಗ ಮಾಡಿದ್ದೀವಿ, ಬಿಸಿಲ್ಗಾಲದಾಗ ಮಾಡಿದ್ದು ಕೂಳು ನೋಡ್ರಿ ಇವು. ಕೂಳಿನ ಹೆಂಗೆ ಅದಾವ ನೋಡ್ರಿ ಮನೆ ಹಿಂಗೆ ಹಾಕಿದೇವು ನೋಡ್ರಿ ಕೂಳು. ಅದಕ್ಕೆ ಮಳಿನೇ ಹತ್ತಿಲ್ಲ ರೀ. ಮತ್ತು ಹಿಂಗೆ ಮ್ಯಾಲಿಂದ ಹಿಂಗೆ ಕಟ್ಟೀವಿ ನೋಡ್ರಿ. ಗೂಡು ಕಟ್ಟಿದೇವೆ ರೀ ಮ್ಯಾಲಿಂದ. ಅದಕ್ಕೆ ಮಳೆ ಹತ್ತಲ್ಲ ರೀ, ಒಣಗದೇ ಇರ್ತದೆ ರೀ, ಒಣಗ್ಲೇದೇ ಇರ್ತದೆ ರೀ. ನನಗೆ ಕನ್ನಡ ಮಾತು ಚಲೋ ಚಲೋ ತೆಟ್ಟಾಕತ್ತದ ರೀ. ನಾ ಆಡ ಇಲ್ಲಿ ಕಟ್ಟೀನಿ ರೀ. ಮತ್ತು ಕೋಳಿ ಒಂದು ಮೇಯ್ಲಾಕತ್ತದ ರೀ ನಮ್ದು. ಮತ್ತು ನೋಡಿರಿ, ಇಟ್ಟೆಲ್ಲ ಹಾನ್ ತೊಗೊಂಡು ಬಂದೀನಿ ನೋಡಿರಿ ನಾ ಕಬ್ಬಿನಾಗಿಂದ. ಮತ್ತು ನೋಡಿ, ಇಲ್ಲಿ ತಿಪ್ಪ್ಯಾಗ ಹೋಗ್ದೀನಿ ನೋಡಿರಿ. ಇಷ್ಟೊಂದೆಲ್ಲ ತಂದೀನಿ ನೋಡಿರಿ. ಈಗ ನಾನು ಹೆಂಡಿ ತೆಗಿಬೇಕು ರೀ. ಹೆಂಡಿ ಭಾಳ ಬಿದ್ದಾವೆ ರೀ, ಹೆಂಡಿ ತೆಗಿಬೇಕು ರೀ. ನೋಡಿ, ಹೊತ್ತು ಮುಣಗ್ಲಾಕ ಬಂದದ್ರಿ. ಟೈಮ 5 ಗಂಟೆ ಆಗ್ಯದ ರೀ, ಹೊತ್ತು ಮುಣಗ್ಲಾಕ ಬಂದದ್ರಿ. ಇಲ್ಲಿ ಒಂದು ಆಡ ಕಟ್ಟಿದೇವೆ ರೀ. ನೋಡಿರಿ, ಎಷ್ಟು ಹೊಲಸಾಗ್ಯದ. ಈಗ ಎಲ್ಲ ಹೆಂಡಿ ತೆಗಿಬೇಕು ನೋಡಿರಿ ನಾನು. ಎಷ್ಟು ಹೊಲಸು ಮಾಡ್ಯದ ನೋಡಿರಿ. ಇಷ್ಟೊಂದೆಲ್ಲ ಹೆಂಡಿ ತೆಗಿಬೇಕು ರೀ. ನನಗೆ ಭಾಳ ಕೆಲಸ ಇದೆ. ಇವತ್ತು ರಾತ್ರಿ 7 ಆಗುತ್ತೆ ಅಂತ ಹಂಗೆ ಅನಿಸುತ್ತೆ ಟೈಮ. ನೋಡಿರಿ, ಹೊತ್ತು ಮುಣಗ್ಲಾಕ ಬಂದಿದೆ. ಸೂರ್ಯ ಹೆಂಗೆ ಕಾಣಿಸ್ಲಾಕ್ತದ ನೋಡಿರಿ.
ಈಗಿನ ಹಾಲು ತೆಗಿಬೇಕು ರೀ ನಾನು. ಇನ್ನು ಭಾಳ ಕೆಲಸ ಇದೆ ರೀ ಫ್ರೆಂಡ್ಸ. ಅದಕ್ಕೆ ಫ್ರೆಂಡ್ಸ, ನನ್ನ ವಿಡಿಯೋನ ನೋಡಿ ನೀವು ಎಲ್ಲರೂ ಸಪೋರ್ಟ್ ಮಾಡಿ, ನನಗೆ ಮುಂದೆ ಬರೋಕ್ಕೆ ಹೆಲ್ಪ್ ಮಾಡಿ. ನಾವು ಬಡವರು, ಹೀಗೆ ಕೆಲಸ ಮಾಡ್ತೀನಿ ನಾನು ಪ್ರತಿದಿನ. ನಂದು ಇದೇ ಕೆಲಸ ಇರುತ್ತೆ. ನಾನು ಇದೇ ಥರ ಕೆಲಸ ಮಾಡ್ತೀನಿ. ಹೊಲದಾಗಿಂದ ಈ ಕಬ್ಬು ಒಳಗಿಂದ ಎರಡು ಆಳು ಹಚ್ಕಿಸಿನಿ ಎಲ್ಲ ಕಬ್ಬಿನಾಗಿಂದ ಹೊಲಸೆಲ್ಲ ತೆಗ್ದೀನಿ ನೋಡಿರಿ. ನಾನು ಅಂಗಿ ಹಾಕೊಂಡೀನಿ ನೋಡಿರಿ. ನಾನು ಕಸ ತೆಗ್ದೀನಿ. ನಮ್ಮ ಯಜಮಾನ್ರು ಹೂ ಮಾರಾಕತ್ತದ, ಹೂ ಭಾಳ ಹೋಗ್ಲಾಕತ್ತಾವ, ಹೂ ಕೊಯ್ಯೋಣ. ನಾನು ಹೂ ಕೊಯ್ಲಾಕ ಹೋಗಿದ್ರಿ. ಹೂ ಕೊಯ್ದು ಕಿಶಿನ ನಿಮ್ಮ ಆ ಕಡೆ ನಮ್ಮ ಯಜಮಾನ್ರಿಗೆ ಕಟ್ಟಿ ಕಿಶಿನ ಕಳ್ಸೀನಿ ರೀ. ಅವ್ರು ಮಾರಾಕ ಹೋಗ್ಯಾರ ರೀ. ನಾನು ಎಮ್ಮಿಗಿದೆ ಎಮ್ಮಿದೆಲ್ಲ ಮಾಡ್ಬೇಕು ನೋಡಿರಿ. ನೀರು ಕುಡಿಸ್ಬೇಕು ರೀ, ಈ ಹೆಂಡಿ ತೆಗಿಬೇಕು, ಇಷ್ಟೊಂದೆಲ್ಲ ನಾನು ಕೆಲಸ ಮಾಡ್ಬೇಕು ರೀ ಫ್ರೆಂಡ್ಸ. ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಮುಂದೆ ಬರೋಕ್ಕೆ ಸಹಾಯ ಮಾಡಿರಿ, ನನಗೆ ಹೆಲ್ಪ್ ಮಾಡಿರಿ ನನಗೆ. ಎಲ್ಲರಿಗೆ ನಮಸ್ಕಾರ, ಬಾಯ್.